Hi friends, good morning. ನಾವು ಊರಿಗೆ ಬಂದಿದ್ವಿ. ಸೊ ಏನಕ್ಕಂತ ಅಂದರೆ ಇವತ್ತು ನಮ್ಮೂರಲ್ಲಿ ಜನಿವಾರದ ಹಬ್ಬ ಇತ್ತು. ಜನಿವಾರದ ಹಬ್ಬ ಅಂದರೆ ಗಂಡು ಮಕ್ಕಳೆಲ್ಲ ಜನಿವಾರ ಹಾಕ್ಕೊತಾರೆ, ಅದು ಪೂಜೆ ಮಾಡಿ, ಸೊ ಹಬ್ಬ ಮಾಡಿ. ಆಮೇಲೆ ನಾವು ಇವತ್ತು ಈ ಹಬ್ಬದ ವಿಶೇಷ ಏನಂದರೆ ಇಲಿ ರಾಜನಿಗೆ ಎಡೆ ಇಡ್ತೀವಿ, ಇಲಿಗೆ ಎಡೆ ಇಡ್ತೀವಿ. ಯಾಕಂದರೆ ನಮ್ಮ ಮೂಲ ಕಸುಬು ನಮ್ಮ ಅಂದರೆ ಪುರಾತನ ಕಾಲದಿಂದ ನಡ್ಕೊಂಬಂದಿರೋದು ಇದು. ಸೊ ತುಂಬ ಹಳೆ ಕಾಲದಿಂದ. ಸೊ ಮೂಲ ಕಸುಬು ನೇಯ್ಗೆ. ಸೊ ನೇಯ್ಗೆ ಇರೋದ್ರಿಂದ ನೇಯ್ಗೆ ಬಟ್ಟೆಗಳನ್ನೆಲ್ಲ ಕಡಿಬಾರ್ದು ಇಲಿಗಳು ಅಂತೇಳಿ, ಸೊ ಅದಕ್ಕೋಸ್ಕರ ಒಂದು ಹಬ್ಬ ಮಾಡಿಬಿಟ್ಟು ಈ ಇಲಿ ರಾಜನಿಗೆ ಈ ಟೈಮಲ್ಲಿ ಎಡೆ ಇಡ್ತೀವಿ. ಪೂಜೆ ಮಾಡ್ತಾಯಿದ್ದೀನಿ. ಇಲಿ ರಾಜನಿಗೆ ಸಪ್ರೇಟಾಗಿ ಎಲೆ ಇಟ್ಟು ಒಂದು ನಂಬಿಕೆ, ಇಲಿ ರಾಜನಿಗೆ ಎಡೆ ಇಟ್ಟರೆ ಸೊ ಯಾವುದೇ ರೀತಿ ನಮ್ಮ ಬಟ್ಟೆಗಳನ್ನ ಕಡಿಯಲ್ಲ ಅನ್ನೋ ಒಂದು ನಂಬಿಕೆ ಮೇಲೆ ಈ ಹಬ್ಬನ ಮಾಡ್ತಾಯಿದ್ದೀವಿ. ಸೊ ಏನೇನು ಹಬ್ಬಕ್ಕೆ ಏನೇನು ಪ್ರಿಪ್ರೇಷನ್ ಮಾಡ್ಕೊಂಡ್ವಿ ನೋಡೋಣ. ಈ ಹಬ್ಬದಲ್ಲಿ ಏನು ವಿಶೇಷ ಅಂತಂದರೆ, ಈ ಹಬ್ಬನ ನಾವು ಡೋರ್ ಹಾಕ್ಕೊಂಡು ಮಾಡ್ತೀವಿ. ಯಾರೇ ಗೆಸ್ಟ್ ಬಂದರೂ ಕೂಡ ಯಾರಿಗೂ ಗೆಸ್ಟನ್ನು ಕರ್ಕೊಳ್ಳಲ್ಲ ಇವತ್ತೊಂದಿನ. ಮತ್ತು ಏನನ್ನು ನಾವು ಫುಡ್ಡನ್ನು ನಾವು ಯಾರಿಗೂ ಶೇರ್ ಮಾಡೋದಿಲ್ಲ. ನಾವೇ ಡೋರ್ ಹಾಕ್ಕೊಂಡು ಫಸ್ಟು ಇಲಿರಾಜನಿಗೆಲ್ಲ ಎಡೆ ಇಟ್ಬಿಟ್ಟು ಆಮೇಲೆ ನಾವು ತಿಂತೀವಿ. ನಾನು, ನಮ್ಮ ಅತ್ತೆ ಮತ್ತು ಇಬ್ಬರು ಕೋ ಸಿಸ್ಟರ್ ಎಲ್ಲ ಸೇರಿಕೊಂಡು ಅಡುಗೆಗಳು ಮಾಡ್ತಾಯಿದ್ದೀವಿ. ಸಂಜೆ ಹಬ್ಬಕ್ಕೆ ಪ್ರಿಪ್ರೇಷನ್ ಮಾಡ್ತಾಯಿದ್ದೀವಿ. ನೋಡಿ, ನಮ್ಮ ಅತ್ತೆ ಇವಾಗ ಹೋಳಿಗೆಗೆಲ್ಲ ಮಾಡೋಕ್ಕೆಲ್ಲ ಬೇಳೆ ಬೆಲ್ಲ ಎಲ್ಲ ಹಾಕಿ ಮಿಕ್ಸ್ ಮಾಡಿ ರೆಡಿ ಮಾಡಿಕೊಡ್ತಾಯಿದ್ದಾರೆ. ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡ್ತಾಯಿದ್ದೀವಿ. ಒಬ್ಬರು ತರಕಾರಿ ಹೆಚ್ಚುತ್ತಾ ಇದ್ದೀವಿ, ಒಬ್ಬರು ಒಂದೊಂದು ಕೆಲಸ ಒಬ್ಬೊಬ್ರು ಶೇರ್ ಮಾಡ್ಕೊಂಡು ಮಾಡ್ತಾಯಿದ್ದೀವಿ. ಇವಾಗ ಹೋಳಿಗೆ ಸರಿ ಪ್ರಿಪ್ರೇಷನ್ ಮಾಡ್ತಾಯಿದ್ದೀವಿ. ನೋಡಿ, ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಸ್ವಲ್ಪ ಮೆಂತ್ಯ ಹಾಕ್ತಾಯಿದ್ದೀವಿ. ಇದು ಒಂದು 13 ಜನ ಮಾಡ್ತಾರೆ ಅಡುಗೆ. ಸೊ ಒಂದು ಸ್ವಲ್ಪ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಇರುತ್ತೆ. ನೋಡಿ, ಜೀರಿಗೆ, ಸ್ವಲ್ಪ ಚಕ್ಕೆ, ಲವಂಗ ಎಲ್ಲ ಫ್ರೈ ಮಾಡ್ತಾಯಿದ್ದೀವಿ. ಇದು ಕಾಳಿಗೆಲ್ಲ ಜೋಡಿಸ್ಕೊತಾ ಇದ್ದೀವಿ, ಸಾರಿಗೆಲ್ಲ ಜೋಡಿಸ್ಕೊತಿರೋದು ನೋಡಿ ಇಲ್ಲಿ. ಸಾರಿಗೆಲ್ಲ ಜೋಡಿಸ್ಕೊಂಡು ಇದನ್ನೆಲ್ಲ ರುಬ್ಕೊಂಬಂದು ಇವಾಗ ಒಗ್ಗರಣೆ ಹಾಕ್ತಿದ್ದೀವಿ. ಸಾರು, ಕಾಳು ಎಲ್ಲದಕ್ಕೂ ನಾವು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ ಮಸಾಲೆನ. ನೋಡಿ, ಇವಾಗ ಸಾರು ಪ್ರಿಪೇರ್ ಆಯಿತು, ಸಾರೆಲ್ಲ ರೆಡಿ ಆಯಿತು. ಈಗ ಒಂದು ಸ್ವಲ್ಪ ಉಪ್ಪು ಹಾಕಿ ಟೇಸ್ಟ್ ನೋಡೋಂಗಿಲ್ವಲ್ಲ, ನಾವು ದೇವರಿಗೆ ಎಡೆ ಇಡೋದಲ್ವ, ಸೊ ಹಂಗೆ ಅಂದಾಜಿನ ಮೇಲೆ ಹಾಕ್ತಾಯಿದ್ದೀವಿ. ನೋಡಿ, ಬೇಳೆ ಬಸಿತಾ ಇದ್ದೀವಿ, ಬೇಳೆ ಬಸ್ತಿರೋ ನೀರನ್ನು ಹಾಕ್ತಾಯಿದ್ದೀವಿ. ಹೋಳಿಗೆ ಸಾರು ರೆಡಿ ಆಯಿತು. ನೆಕ್ಸ್ಟು ಈಗ ಪಲ್ಯಕ್ಕೆ ರೆಡಿ ಮಾಡ್ತಾಯಿದ್ದೀವಿ. ಪಲ್ಯನ ರೆಡಿ ಮಾಡ್ತಾಯಿದ್ದೀವಿ. ಎಲ್ಲ ಕಡಲೆಬೇಳೆ ಪಲ್ಯ ಮತ್ತು ಬೀನ್ಸ್ ಪಲ್ಯ ಮಾಡ್ತಾಯಿದ್ದೀವಿ ನೆಂಚ್ಕೊಳ್ಳೋಕ್ಕೋಸ್ಕರ. ಮತ್ತು ಹೋಳಿಗೆನೂ ರೆಡಿ ಮಾಡ್ತಾಯಿದ್ದೀವಿ. ಒಬ್ಬರು ತಟ್ಕೊಡ್ತಾಯಿದ್ದೀವಿ, ಒಬ್ಬರು ತಟ್ತಾಯಿದ್ದೀವಿ, ಒಬ್ಬರು ಸುಡ್ತಾಯಿದ್ದೀವಿ. ಎಲ್ಲ ಜೊತೆಗೆ ಸೇರಿಕೊಂಡು ಒಬ್ಬೊಬ್ಬರು ಒಂದೊಂದು ಕೆಲಸನ ಶೇರ್ ಮಾಡ್ಕೊಂಡು ಮಾಡ್ತಾಯಿದ್ದೀವಿ. ನೋಡಿ, ಇವಾಗ ಹೋಳಿಗೆ ಎಲ್ಲ ರೆಡಿ ಆಯಿತು. ಇಲ್ಲಿ ಸ್ವಲ್ಪ ದಪ್ಪ ಮಾಡ್ತಾರೆ ನಮ್ಮ ಅತ್ತೆ ಮನೆ ಸೈಡು. ಇದು ಒಬ್ಬಟ್ಟು ಅಂತ ಕರಿತೀವಿ, ಇದು ಹೋಳಿಗೆಗಿಂತ ಒಬ್ಬಟ್ಟು ಅಂತ ಕರಿತೀವಿ. ಸೊ ಇವಾಗ ಪೂಜೆ ಮಾಡ್ತಾಯಿದ್ದೀವಿ ನೋಡು ಒಬ್ಬರೇ. ಎಲ್ಲ ಅಡುಗೆ ಎಲ್ಲ ಆದಮೇಲೆ ದೇವರಿಗೆ ಎಡೆ ಇಟ್ಟು ಇವಾಗ ಪೂಜೆ ಮಾಡ್ತಾಯಿದ್ದೀವಿ.
ನೋಡಿ, ಅಷ್ಟೇ ಅಲ್ದಲೆ ಇಲಿ ರಾಜನಿಗೋಸ್ಕರ ಸಪ್ರೇಟಾಗಿ ನಾವು ಇದನ್ನು ಎಡೆ ತೆಗಿತೀವಿ. ಚಿಕ್ಕ ಒಂದು ಬಾಳೆದೆಲೆಯಲ್ಲಿ ಇಲಿ ರಾಜನಿಗೆ ಸಪ್ರೇಟಾಗಿ ಎಡೆ ತೆಗಿತೀವಿ. ನೋಡಿ, ಎರಡು ಕಳಸ ಹೂಡಿದ್ದೀವಿ. ಸೊ ಈ ರೀತಿ ಪೂಜೆ ಮಾಡಿ ಇದು ವರ್ಷಕ್ಕೊಂದ್ಸಲ ನಾವು ಮಾಡ್ತೀವಿ. ಇದು ತುಂಬ ವರ್ಷದ ಹಿಂದಿನಿಂದ ನಡ್ಕೊಂಬಂದಿರೋದು. ಮತ್ತು ನಂತರ ಎಲ್ಲ ಗಂಡು ಮಕ್ಕಳು, ಮನೇಲಿರೋ ಗಂಡು ಮಕ್ಕಳೆಲ್ಲ ಈ ರೀತಿ ಮನೇಲಿರೋ ಗಂಡು ಮಕ್ಕಳೆಲ್ಲ ಸೇರಿಕೊಂಡು ಜನಿವಾರ ಹಾಕ್ಕೊತಾರೆ ಇವತ್ತು. ಸೊ ನೋಡಿ, ನಮ್ಮ ನೈತಿಕರು ಕೂಡ ಜನಿವಾರ ಹಾಕ್ತಾಯಿದ್ದಾರೆ. ನೋಡಿ, ಅವನಿಗೂ ಕೂಡ ಜನಿವಾರ ಹಾಕ್ಕೊತಾರೆ. ನಮ್ಮ ಇದನ್ನ ಕೂಡ ಜನಿವಾರ ಹಾಕ್ಕೊಂಡ. ಜನಿವಾರ ಹಾಕಿ ಇದೇ ಒಂದು ಜನಿವಾರ ಹಾಕ್ಕೊಳ್ಳೋದೇ ಈ ಹಬ್ಬದ ಒಂದು ವಿಶೇಷ ಅಂತ ಹೇಳ್ಬೋದು. ಹಾಗೆ ಇಲಿಗಳಿಗೆ ಎಡೆ ಇಡ್ತಾ ಇದ್ದೀವಿ ನೋಡಿ. ಇಲಿಗಳು ಇಲ್ಲಿರ್ಬೋದು ಅಂತ ಗೆಸ್ ಮಾಡಿ ಇಲಿಗಳು ತಿಂದೋಗುತ್ತೆ ಅನ್ನೋದು ನಂಬಿಕೆ. ಇಲಿಗಳಿಗೆ ಇಟ್ಟರೆ ಅದಕ್ಕೆ ಒಂದು ಹಬ್ಬ ಮಾಡೋದಕ್ಕೆ ಖುಷಿ ಪಡಿಸೋದು, ನಮ್ಮ ಬಟ್ಟೆಗಳು ಕಡಿಯಲ್ಲ ಅನ್ನೋ ನಂಬಿಕೆ ಅಷ್ಟೇ. ಫಸ್ಟು ಎಲ್ಲ ಗಂಡು ಮಕ್ಳದ್ದೆಲ್ಲ ಊಟ ಆಯಿತು. ಈಗ ನಾವೆಲ್ಲ ಊಟ ಮಾಡಿ ಆರಾಮಾಗಿ ಖುಷಿಯಿಂದ ಊಟ ಮಾಡಿ ಮಲ್ಕೊತಾ ಇದ್ದೀವಿ. So thank you so much ನಮ್ಮ ಒಂದು ವಿಡಿಯೋ ನೋಡಿದ್ದಕ್ಕೆ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. Thank you.